ಬೀದರ್ನ ಗುರುದ್ವಾರಕ್ಕೆ ಬಾಂಬ್ ಬೆದರಿಕೆ ಇಮೇಲ್ ಬಂದಂತ ಹಿನ್ನೆಲೆಯಲ್ಲಿ ಆತಂಕದ ವಾತಾವರಣ ಹೆಚ್ಚಾಗಿದೆ. ಇದೇ ಹದಿನೆಂಟನೇ ತಾರೀಕಿನಂದು ಇಮೇಲ್ ಬಂದು ಬಾಂಬ್ ಬ್ಲಾಸ್ಟ್ ನ ಬೆದರಿಕೆಯನ್ನು ಹಾಕಿದ್ರು. ಹೀಗಾಗಿ ಭಕ್ತರ ಸಂಖ್ಯೆಯೂ ಕೂಡ ಈಗ ಬಹಳ ಕಡಿಮೆ ಆಗಿದೆ. ನೋಡಿ, ಹೊರವಲಯಗಳಿಂದ ಹೊರ ರಾಜ್ಯಗಳಿಂದ ಬರುವಂತ ಭಕ್ತರನ್ನ ತಡೆದು ನಿಲ್ಲಿಸಲಾಗುತ್ತಿದೆ. ಇಪ್ಪತ್ತನೇ ತಾರೀಕು ಮತ್ತೆ ಬಾಂಬ್ ಬೆದರಿಕೆಯ ಇಮೇಲ್ ಬಂದಿರೋದ್ರಿಂದಾಗಿ ಪೊಲೀಸರು ಬಹಳ ಗಂಭೀರವಾಗಿ ಇದನ್ನ ಪರಿಗಣಿಸಿದ್ದಾರೆ. ಈ ಕುರಿತಾಗಿ ಒಂದು ಡಿಟೇಲ್ ವರದಿ, ಲೈವ್ ರಿಪೋರ್ಟ್ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ರೆಡಿ ಇದ್ದಾರೆ. ಬನ್ನಿ ನೋಡೋಣ.
ಸುಫಿ ಸಂತರ ನಾಡಿನಲ್ಲಿರುವ ಐತಿಹಾಸಿಕ ಪವಿತ್ರ ದಕ್ಷಿಣ ಭಾರತದ ಏಕೈಕ ಗುರುದ್ವಾರಕ್ಕ ನಲವತ್ತೆಂಟು ಗಂಟೆಗಳಲ್ಲಿ ಎರಡು ಬಾರಿ ಏನಂದ್ರ ಬಾಂಬ್ ಬ್ಲಾಸ್ಟ್ ಕರೆ ಮೇಲ್ ಬಂದ ಅಂತ ಹೇಳ್ಬೋದು. ಇಷ್ಟಾದ್ರೂ ಬಿ ಸರ್ಕಾರ ಏನ್ ಮಾಡುತ್ತೋ ಗೊತ್ತಿಲ್ಲ. ನಲವತ್ತೆಂಟು ಗಂಟೆಗಳಲ್ಲಿ ಇಂಥ ಒಂದು ಪುಣ್ಯ ಕ್ಷೇತ್ರಕ್ಕ ಬಾಂಬ್ ಬ್ಲಾಸ್ಟ್ ಮಾಡ್ತೀವಿ ಅಂತ ಹೇಳಿ ಮೇಲ್ ಬರ್ತದ. ಆದ್ರೆ ಇವತ್ತಿಗೂ ಮೇಲ್ ಎಲ್ಲಿಂದ ಬಂತು, ಯಾವ ಸ್ಟೇಟಿಂದ ಬಂತು, ಯಾರು ಕಿಡಿಗೇಡಿ ಇದ್ದಾರ, ಯಾರು ಉಗ್ರವಾದಿಗಳಿದ್ದಾರ ಅಂತ ಹೇಳಿ ನಿಜಕ್ಕೂ ಸರ್ಕಾರ ಎಲ್ಲೋ ಒಂದ್ ಕಡೆ ಪತ್ತೆ ಹಚ್ಚಿಲ್ಲ ಅಂತ ಹೇಳ್ಬೋದು. ಎರಡನೇ ಮೇಲಿಂದ ನಿಜಕ್ಕೂ ಗುರುದ್ವಾರದಲ್ಲಿ ಆತಂಕ ಸೃಷ್ಟಿಯಾಗ್ಯದ. ಈಗಾಗಲೇ ಭಾನುವಾರ ಸೋಮವಾರ ಸಾಕಷ್ಟು ಭಕ್ತಾದಿಗಳೇನಂದ್ರ ದೇಶದ ಮೂಲೆ ಮೂಲೆಗಳಿಂದ, ವಿಶೇಷ ಮಹಾರಾಷ್ಟ್ರ, ಪಂಜಾಬು, ಕರ್ನಾಟಕ, ಆಂಧ್ರ, ತೆಲಂಗಾಣ ಸಾಕಷ್ಟು ಭಕ್ತಾದಿಗಳು ಬರ್ತಾರ ಅಂತ ಹೇಳ್ಬೋದು. ಪೊಲೀಸ್ ಬಿಗಿ ಭದ್ರತೆ ಮಧ್ಯೆ ಇವತ್ತೆಲ್ಲೋ ಒಂದ್ ಕಡೆ ಭಕ್ತಾದಿಗಳು ಬರ್ತಾ ಇದ್ದಾರ. ಹೀಗಾಗಿ ನಿಜಕ್ಕೂ ಗುರುದ್ವಾರದಲ್ಲಿ ಏನೊಂದು ಆತಂಕ ಸೃಷ್ಟಿಯಾಗ್ಯದ. ಯಾವ ರೀತಿ ಒಂದು ಬಾಂಬ್ ಬ್ಲಾಸ್ಟ್ ಮಾಡ್ತೀವಿ ಅಂತೇಳಿ ಮೇಲ್ ಕರೆ ಬಂದವ, ನಾವು ನಿಮಗೆ ತೋರಿಸ್ತೀವಿ, ಬನ್ನಿ ಹೋಗೋಣ. ನಾವೀಗ ಬೀದರ್ನ ಗುರುನಾನಕ್ Gurudwara ಮುಖ್ಯ ಗೇಟ್ ಮುಂಭಾಗದಲ್ಲಿ, ದ್ವಾರ ಮುಂಭಾಗದಲ್ಲಿ ನೋಡ್ಬೋದು ನೀವು. ಗುರುನಾನಕ್ ದೇವ್ಜಿ ದರ್ಶನ ಮಹಾದ್ವಾರ ಅಂತ ಹೇಳಿ ಐತಿಹಾಸಿಕ ಈ ಒಂದು Gurudwara. ಸಂಡೇ ಬಂದ್ರೆ ಸಾಕು, ಸೋಮವಾರ, ಸಂಡೇ, ಶನಿವಾರ ರಶ್ ಫುಲ್ ಇರ್ತದ. ಅದು ನೋಡ್ಬೋದು. ಇವತ್ತ ಭಕ್ತಾದಿಗಳು ವಿರಳ ಸಂಖ್ಯೆಯಲ್ಲಿದ್ದಾರೆ, ಅದು ಕಡಿಮೆ ಸಂಖ್ಯೆಯಲ್ಲಿದ್ದಾರೆ. ಕಾರಣ ಏನ್, ಈಗಾಗ ನಲವತ್ತೆಂಟು ಗಂಟೆಯಲ್ಲಿ ಎರಡು ಬಾರಿ ಏನ್ ಈಗಾಗಲೇ ಬಾಂಬ್ ಬ್ಲಾಸ್ಟ್ ಮಾಡ್ತೀವಿ ಅಂತ ಹೇಳಿ ಮೇಲ್ ಕರೆ ಬಂದದ. ಆ ಒಂದು ಹಿನ್ನೆಲೆಯಲ್ಲಿ ಸಾಕಷ್ಟು ಒಂದು ಆತಂಕ ನಿಜಕ್ಕೂ Gurudwara ಸೃಷ್ಟಿಯಾಗದ ಅಂತ ಹೇಳ್ಬೋದು. ನೋಡ್ಬೋದು ಈ ದೃಶ್ಯದಲ್ಲಿ. ಪೈಲೆ ದಿನ ಬೆಳಗಾದ್ರೆ ನಿನ್ನೆ ಮೊನ್ನೆವರೆಗೆ ಇಲ್ಲಿ ಏನೂ ಇರ್ತಿಲ್ಲ. ಈಗಾಗಲೇ ಪೊಲೀಸರು ಬ್ಯಾರಿಕೇಡ್ ಕೂಡ ಹಾಕಿದ್ದಾರೆ. ಬಾಂಬ್ ನಿಷ್ಕ್ರಿಯ ದಳ ಅಧಿಕಾರಿಗಳಿರ್ಬೋದು, ಶ್ವಾನದಳ ಅಧಿಕಾರಿಗಳಿರ್ಬೋದು, ಪೊಲೀಸ್ ಪೊಲೀಸರು ಇರ್ಬೋದು, ಸಾಕಷ್ಟು ಜನ ಇಲ್ಲಿ ನಿಯೋಜನೆ ಮಾಡಿದ್ದಾರೆ. ಮತ್ತೆ ಈಗ ನೋಡ್ಬೋದು, ಒಳಗಡೆ ಹೋಗೋರಿಗೆ ಪ್ರತಿಯೊಬ್ಬರಿಗೆ ಏನಾದ್ರು ಅಂದ್ರೆ ಪರಿಶೀಲನೆ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೆ ಚೆಕ್ ಮಾಡುವ ಮೂಲಕ, ಪರಿಶೀಲನೆ ಮಾಡುವ ಮೂಲಕ ಒಳಗಡೆ ಬಿಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಏನ್ ಈಗಾಗಲೇ ನಲವತ್ತೆಂಟು ಗಂಟೆಯಲ್ಲಿ ಮೊದಲನೇ ಮೇಲೇನ್ ಬರ್ತದ, ನಾವು ಬ್ಲಾಸ್ಟ್ ಮಾಡ್ತೀವಿ ಅಂತ ಬರ್ತದ. ಎರಡನೇ ಮೇಲೂ ಬ್ಲಾಸ್ಟ್ ಮಾಡೋರು Gurudwara ಒಳಗಡೆ ಇರ್ತಾರ, ಬ್ಲಾಸ್ಟ್ ಮಾಡೇ ಮಾಡ್ತೀವಿ ಅಂತ ಮೇಲ್ ಬರ್ತದ. ಆ ಒಂದು ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆ ನಿಜಕ್ಕೂ ಸಾಕಷ್ಟು ಒಂದು ಅಲರ್ಟ್ ಆಗ್ಯದ ಅಂತ ಹೇಳ್ಬೋದು. ಅದ್ರದ್ದು ಒಂದು ಪುಣ್ಯ ಕ್ಷೇತ್ರ, ಪವಿತ್ರ ಕ್ಷೇತ್ರ, ಸಾಕಷ್ಟು ಒಂದು ದಕ್ಷಿಣ ಭಾರತದಲ್ಲೇ ಸಾಕಷ್ಟು ಒಂದು ಪ್ರಖ್ಯಾತಿ ಪಡೆದಂತ ಈ ಒಂದು ಗುರುದ್ವಾರಕ್ಕೆ ಎರಡೆರಡು ಬಾರಿ ಮೇಲ್ ಬಂದಿದ್ವಿ. ಮೇಲ್ ಎಲ್ಲಿಂದ ಬಂತು, ಎಕಡೆಯಿಂದ ಬಂತು, ಯಾರಿದ್ದಾರ, ಏನು ನಮ್ಮ ಪರಿಶೀಲನೆ ತಕ್ಷಣವೇ ಆಗ್ಬೇಕು ಅನ್ನೋ ಭಕ್ತರದು ಸಾಕಷ್ಟು ಜನರು ಒತ್ತಾಯ ಆಗ್ಯದ ಅಂತ ಹೇಳ್ಬೋದು. ನೋಡ್ಬೋದು ನೀವು, ನಿನ್ನೆವರೆಗೆ ಏನೂ ಇದ್ದಿಲ್ಲ, ಆದ್ರೆ ಸಾಕಷ್ಟು ಒಂದು ಪೊಲೀಸ್ ಇಲಾಖೆ ತಕ್ಷಣವೇ ಅಲರ್ಟ್ ಆಗುವ ಮೂಲಕ ಪ್ರತಿಯೊಬ್ಬ ಭಕ್ತಾದಿ ಮೇಲೆ, ಪ್ರಯಾಣಿಕರು ಸಾರ್ವಜನಿಕ ಮೇಲೆ ಹದ್ದಿನ ಕಣ್ಣಿಡುವ ಮೂಲಕ ಅವ್ರಿಗೆ ಪರಿಶೀಲನೆ ಮಾಡ್ತಾ ಇದ್ದಾರೆ, ಚೆಕಿಂಗ್ ಮಾಡ್ತಾ ಇದ್ದಾರೆ. ಕೂತ ಏನದಂದ್ರೆ ಕೂತ ನಾವು ಅಂದ್ರೆ ನಮಗೂ ಕೂಡ ಚೆಕ್ ಮಾಡ್ತಾ ಇದ್ದಾರೆ. ನೋಡ್ಬೋದು ನೀವು, ಇಲ್ಲಿ ಪ್ರತಿಯೊಂದಿನ ಒಂದು ಚೆಕಿಂಗ್ ಕಾರ್ಯ ನಡೀತಾ ಇದೆ. ಕಾರಣ ಏನು, ಈಗಾಗಲೇ ಬಾಂಬ್ ಬ್ಲಾಸ್ಟ್ ಮಾಡ್ತೀವಿ ಅಂತೇಳಿ ಈಗಾಗಲೇ ಮೇಲ್ ಬಂದದ. ಆ ಮೇಲ್ ಹಿನ್ನೆಲೆಯಲ್ಲಿ ಈ ಒಂದು ಪುಣ್ಯ ಕ್ಷೇತ್ರ ಭಕ್ತಾದಿ ಸೇರಿದಂತೆ ಆಡಳಿತ ಮಂಡಳಿ ಮುಖಂಡರು ಕೂಡ ಸಾಕಷ್ಟು ಒಂದು ಭಯ ಸೃಷ್ಟಿಯಾಗ್ಯದ. ಕ್ಯಾಮ್ರಾ ಪರ್ಸನ್ ಭಾರತ್ ಜೊತೆ ನಾನು ಮಲ್ಲಿಕಾರ್ಜುನ್ ಮರ್ಕಲ, Republic Kannada, Bidar.
ಬೀದರ್ನ ಗುರುದ್ವಾರಕ್ಕೆ ಬಾಂಬ್ ಬೆದರಿಕೆ ಇಮೇಲ್ ಬಂದಂತ ಹಿನ್ನೆಲೆಯಲ್ಲಿ ಆತಂಕದ ವಾತಾವರಣ ಹೆಚ್ಚಾಗಿದೆ. ಇದೇ ಹದಿನೆಂಟನೇ ತಾರೀಕಿನಂದು ಇಮೇಲ್ ಬಂದು ಬಾಂಬ್ ಬ್ಲಾಸ್ಟ್ ನ ಬೆದರಿಕೆಯನ್ನು ಹಾಕಿದ್ರು. ಹೀಗಾಗಿ ಭಕ್ತರ ಸಂಖ್ಯೆಯೂ ಕೂಡ ಈಗ ಬಹಳ ಕಡಿಮೆ ಆಗಿದೆ. ನೋಡಿ, ಹೊರವಲಯಗಳಿಂದ, ಹೊರ ರಾಜ್ಯಗಳಿಂದ ಬರುವಂತ ಭಕ್ತರನ್ನ ತಡೆದು ನಿಲ್ಲಿಸಲಾಗುತ್ತಿದೆ. ಇಪ್ಪತ್ತನೇ ತಾರೀಕು ಮತ್ತೆ ಬಾಂಬ್ ಬೆದರಿಕೆಯ ಇಮೇಲ್ ಬಂದಿರೋದ್ರಿಂದಾಗಿ ಪೊಲೀಸರು ಬಹಳ ಗಂಭೀರವಾಗಿ ಇದನ್ನ ಪರಿಗಣಿಸಿದ್ದಾರೆ. ಈ ಕುರಿತಾಗಿ ಒಂದು ಡಿಟೇಲ್ ವರದಿ, ಲೈವ್ ರಿಪೋರ್ಟ್ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ರೆಡಿ ಇದ್ದಾರೆ. ಬನ್ನಿ ನೋಡೋಣ.
ಸೂಫಿ ಸಂತರ ನಾಡಿನಲ್ಲಿರುವ ಐತಿಹಾಸಿಕ ಪವಿತ್ರ ದಕ್ಷಿಣ ಭಾರತದ ಏಕೈಕ ಗುರುದ್ವಾರಕ್ಕ ನಲವತ್ತೆಂಟು ಗಂಟೆಗಳಲ್ಲಿ ಎರಡು ಬಾರಿ ಏನಂದ್ರ ಬಾಂಬ್ ಬ್ಲಾಸ್ಟ್ ಕರೆ ಮೇಲ್ ಬಂದ ಅಂತ ಹೇಳ್ಬೋದು. ಇಷ್ಟಾದ್ರೂ ಬಿ ಸರ್ಕಾರ ಏನ್ ಮಾಡುತ್ತೋ ಗೊತ್ತಿಲ್ಲ. ನಲವತ್ತೆಂಟು ಗಂಟೆಗಳಲ್ಲಿ ಇಂಥ ಒಂದು ಪುಣ್ಯ ಕ್ಷೇತ್ರಕ್ಕ ಬಾಂಬ್ ಬ್ಲಾಸ್ಟ್ ಮಾಡ್ತೀವಿ ಅಂತೇಳಿ ಮೇಲ್ ಬರ್ತದ. ಆದ್ರೆ ಇವತ್ತಿಗೂ ಮೇಲ್ ಎಲ್ಲಿಂದ ಬಂತು, ಯಾವ ಸ್ಟೇಟಿಂದ ಬಂತು, ಯಾರು ಕಿಡಿಗೇಡಿ ಇದ್ದಾರ, ಯಾರು ಉಗ್ರವಾದಿಗಳಿದ್ದಾರ ಅಂತ ಹೇಳಿ ನಿಜಕ್ಕೂ ಸರ್ಕಾರ ಎಲ್ಲೋ ಒಂದ್ ಕಡೆ ಪತ್ತೆ ಹಚ್ಚಿಲ್ಲ ಅಂತ ಹೇಳ್ಬೋದು. ಎರಡನೇ ಮೇಲಿಂದ ನಿಜಕ್ಕೂ ಗುರುದ್ವಾರದಲ್ಲಿ ಆತಂಕ ಸೃಷ್ಟಿಯಾಗ್ಯದ. ಈಗಾಗಲೇ ಭಾನುವಾರ, ಸೋಮವಾರ ಸಾಕಷ್ಟು ಭಕ್ತಾದಿಗಳೇನಂದ್ರೆ ದೇಶದ ಮೂಲೆ ಮೂಲೆಗಳಿಂದ, ವಿಶೇಷ ಮಹಾರಾಷ್ಟ್ರ, ಪಂಜಾಬು, ಕರ್ನಾಟಕ, ಆಂಧ್ರ, ತೆಲಂಗಾಣ ಸಾಕಷ್ಟು ಭಕ್ತಾದಿಗಳು ಬರ್ತಾರ ಅಂತ ಹೇಳ್ಬೋದು. ಪೊಲೀಸ್ ಬಿಗಿ ಭದ್ರತೆ ಮಧ್ಯೆ ಇವತ್ತೆಲ್ಲೋ ಒಂದ್ ಕಡೆ ಭಕ್ತಾದಿಗಳು ಬರ್ತಾ ಇದ್ದಾರ. ಹೀಗಾಗಿ ನಿಜಕ್ಕೂ ಗುರುದ್ವಾರದಲ್ಲಿ ಏನೊಂದು ಆತಂಕ ಸೃಷ್ಟಿಯಾಗ್ಯದ. ಯಾವ ರೀತಿ ಒಂದು ಬಾಂಬ್ ಬ್ಲಾಸ್ಟ್ ಮಾಡ್ತೀವಿ ಅಂತೇಳಿ ಮೇಲ್ ಕರೆ ಬಂದವ, ನಾವು ನಿಮಗೆ ತೋರಿಸ್ತೀವಿ, ಬನ್ನಿ ಹೋಗೋಣ. ನಾವೀಗ ಬೀದರ್ನ ಗುರುನಾನಕ್ Gurudwara ಮುಖ್ಯ ಗೇಟ್ ಮುಂಭಾಗದಲ್ಲಿ, ದ್ವಾರ ಮುಂಭಾಗದಲ್ಲಿ ನೋಡ್ಬೋದು ನೀವು. ಗುರುನಾನಕ್ ದೇವ್ಜಿ ದರ್ಶನ ಮಹಾದ್ವಾರ ಅಂತ ಹೇಳಿ ಐತಿಹಾಸಿಕ ಈ ಒಂದು Gurudwara ಸಂಡೇ ಬಂದ್ರೆ ಸಾಕು, ಸೋಮವಾರ, ಸಂಡೇ, ಶನಿವಾರ ರಶ್ ಫುಲ್ ಇರ್ತದ. ಅದು ನೋಡ್ಬೋದು. ಇವತ್ತ ಭಕ್ತಾದಿಗಳು ವಿರಳ ಸಂಖ್ಯೆಯಲ್ಲಿದ್ದಾರೆ, ಅದು ಕಡಿಮೆ ಸಂಖ್ಯೆಯಲ್ಲಿದ್ದಾರೆ. ಕಾರಣ ಏನೀಗ ನಲವತ್ತೆಂಟು ಗಂಟೆಯಲ್ಲಿ ಎರಡು ಬಾರಿ ಏನ್ ಈಗಾಗಲೇ ಬಾಂಬ್ ಬ್ಲಾಸ್ಟ್ ಮಾಡ್ತೀವಿ ಅಂತ ಹೇಳಿ ಮೇಲ್ ಕರೆ ಬಂದದ. ಆ ಒಂದು ಹಿನ್ನೆಲೆಯಲ್ಲಿ ಸಾಕಷ್ಟು ಒಂದು ಆತಂಕ ನಿಜಕ್ಕೂ Gurudwara ಸೃಷ್ಟಿಯಾಗದ ಅಂತ ಹೇಳ್ಬೋದು. ನೋಡ್ಬೋದು ಈ ದೃಶ್ಯದಲ್ಲಿ. ಪೈಲೆ ದಿನ ಬೆಳಗಾದ್ರೆ ನಿನ್ನೆ ಮೊನ್ನೆವರೆಗೆ ಇಲ್ಲಿ ಏನೂ ಇರ್ತಿಲ್ಲ. ಈಗಾಗಲೇ ಪೊಲೀಸರು ಬ್ಯಾರಿಕೇಡ್ ಕೂಡ ಹಾಕಿದ್ದಾರೆ. ಬಾಂಬ್ ನಿಷ್ಕ್ರಿಯ ದಳ ಅಧಿಕಾರಿಗಳಿರ್ಬೋದು, ಶ್ವಾನದಳ ಅಧಿಕಾರಿಗಳಿರ್ಬೋದು, ಪೊಲೀಸ್ ಪೊಲೀಸರು ಇರ್ಬೋದು, ಸಾಕಷ್ಟು ಜನ ಇಲ್ಲಿ ನಿಯೋಜನೆ ಮಾಡಿದ್ದಾರೆ. ಮತ್ತೆ ಈಗ ನೋಡ್ಬೋದು, ಒಳಗಡೆ ಹೋಗೋರಿಗೆ ಪ್ರತಿಯೊಬ್ಬರಿಗೆ ಏನಾದ್ರು ಒಂದು ಪರಿಶೀಲನೆ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೆ ಚೆಕ್ ಮಾಡುವ ಮೂಲಕ, ಪರಿಶೀಲನೆ ಮಾಡುವ ಮೂಲಕ ಒಳಗಡೆ ಬಿಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಏನ್ ಈಗಾಗಲೇ ನಲವತ್ತೆಂಟು ಗಂಟೆಯಲ್ಲಿ ಮೊದಲನೇ ಮೇಲೇನ್ ಬರ್ತದ, ನಾವು ಬ್ಲಾಸ್ಟ್ ಮಾಡ್ತೀವಿ ಅಂತ ಬರ್ತದ. ಎರಡನೇ ಮೇಲೂ ಬ್ಲಾಸ್ಟ್ ಮಾಡೋರು Gurudwara ಒಳಗಡೆ ಇರ್ತಾರ, ಬ್ಲಾಸ್ಟ್ ಮಾಡೇ ಮಾಡ್ತೀವಿ ಅಂತ ಮೇಲ್ ಬರ್ತದ. ಆ ಒಂದು ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆ ನಿಜಕ್ಕೂ ಸಾಕಷ್ಟು ಒಂದು ಅಲರ್ಟ್ ಆಗ್ಯದ ಅಂತ ಹೇಳ್ಬೋದು. ಅದ್ರದ್ದು ಒಂದು ಪುಣ್ಯ ಕ್ಷೇತ್ರ, ಪವಿತ್ರ ಕ್ಷೇತ್ರ, ಸಾಕಷ್ಟು ಒಂದು ದಕ್ಷಿಣ ಭಾರತದಲ್ಲೇ ಸಾಕಷ್ಟು ಒಂದು ಪ್ರಖ್ಯಾತಿ ಪಡೆದಂತ ಈ ಒಂದು ಗುರುದ್ವಾರಕ್ಕೆ ಎರಡೆರಡು ಬಾರಿ ಮೇಲ್ ಬಂದಿರ್ವಿ. ಮೇಲ್ ಎಲ್ಲಿಂದ ಬಂತು, ಎಕಡೆಯಿಂದ ಬಂತು, ಯಾರಿದ್ದಾರ, ಏನಿಲ್ಲ, ನಮಗೆ ಪರಿಶೀಲನೆ ತಕ್ಷಣವೇ ಆಗ್ಬೇಕು ಅನ್ನೋ ಭಕ್ತರದು ಸಾಕಷ್ಟು ಜನದ ಒತ್ತಾಯ ಆಗ್ಯದ ಅಂತ ಹೇಳ್ಬೋದು. ನೋಡ್ಬೋದು ನೀವು, ನಿನ್ನೆವರೆಗೆ ಏನೂ ಇದ್ದಿಲ್ಲ, ಆದ್ರೆ ಸಾಕಷ್ಟು ಅಂದ್ರೆ ಪೊಲೀಸ್ ಇಲಾಖೆ ತಕ್ಷಣವೇ ಅಲರ್ಟ್ ಆಗೋ ಮೂಲಕ ಪ್ರತಿಯೊಬ್ಬ ಭಕ್ತಾದಿ ಮೇಲೆ, ಪ್ರಯಾಣಿಕರ ಸಾರ್ವಜನಿಕರ ಮೇಲೆ ಹದ್ದಿನ ಕಣ್ಣಿಡುವ ಮೂಲಕ ಅವ್ರಿಗೆ ಪರಿಶೀಲನೆ ಮಾಡ್ತಾ ಇದ್ದಾರೆ, ಚೆಕಿಂಗ್ ಮಾಡ್ತಾ ಇದ್ದಾರೆ. ಖುದ್ದು ಏನದಂದ್ರೆ ಖುದ್ದು ನಾವು ಅಂದ್ರೆ ನಮಗೂ ಕೂಡ ಚೆಕ್ ಮಾಡ್ತಾ ಇದ್ದಾರೆ. ನೋಡ್ಬೋದು ನೀವು, ಇಲ್ಲಿ ಪ್ರತಿಯೊಂದಿನ ಒಂದು ಚೆಕಿಂಗ್ ಕಾರ್ಯ ನಡೀತಾ ಇದೆ. ಕಾರಣ ಏನ್ ಈಗಾಗಲೇ ಬಾಂಬ್ ಬ್ಲಾಸ್ಟ್ ಮಾಡ್ತೀವಿ ಅಂತೇಳಿ ಈಗಾಗಲೇ ಮೇಲ್ ಬಂದದ. ಆ ಮೇಲಿನಲ್ಲಿ ಈ ಒಂದು ಪುಣ್ಯ ಕ್ಷೇತ್ರ ಭಕ್ತಾದಿ ಸೇರಿದಂತೆ ಆಡಳಿತ ಮಂಡಳಿ ಮುಖಂಡರು ಕೂಡ ಸಾಕಷ್ಟು ಒಂದು ಭಯ ಸೃಷ್ಟಿಯಾಗ್ಯದ. ಕ್ಯಾಮ್ರಾ ಪರ್ಸನ್ ಭಾರತ್ ಜೊತೆ ನಾನು ಮಲ್ಲಿಕಾರ್ಜುನ್ ಮರ್ಕಲ, Republic Kannada, Bidar.
ಬೀದರ್ನ ಗುರುದ್ವಾರಕ್ಕೆ ಬಾಂಬ್ ಬೆದರಿಕೆ ಇಮೇಲ್ ಬಂದಂತ ಹಿನ್ನೆಲೆಯಲ್ಲಿ ಆತಂಕದ ವಾತಾವರಣ ಹೆಚ್ಚಾಗಿದೆ. ಇದೇ ಹದಿನೆಂಟನೇ ತಾರೀಕಿನಂದು ಇಮೇಲ್ ಬಂದು ಬಾಂಬ್ ಬ್ಲಾಸ್ಟ್ ನ ಬೆದರಿಕೆಯನ್ನು ಹಾಕಿದ್ರು. ಹೀಗಾಗಿ ಭಕ್ತರ ಸಂಖ್ಯೆಯೂ ಕೂಡ ಈಗ ಬಹಳ ಕಡಿಮೆ ಆಗಿದೆ. ನೋಡಿ, ಹೊರವಲಯಗಳಿಂದ, ಹೊರ ರಾಜ್ಯಗಳಿಂದ ಬರುವಂತ ಭಕ್ತರನ್ನ ತಡೆದು ನಿಲ್ಲಿಸಲಾಗುತ್ತಿದೆ. ಇಪ್ಪತ್ತನೇ ತಾರೀಕು ಮತ್ತೆ ಬಾಂಬ್ ಬೆದರಿಕೆಯ ಇಮೇಲ್ ಬಂದಿರೋದ್ರಿಂದಾಗಿ ಪೊಲೀಸರು ಬಹಳ ಗಂಭೀರವಾಗಿ ಇದನ್ನ ಪರಿಗಣಿಸಿದ್ದಾರೆ. ಈ ಕುರಿತಾಗಿ ಒಂದು ಡಿಟೇಲ್ ವರದಿ, ಲೈವ್ ರಿಪೋರ್ಟ್ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ರೆಡಿ ಇದ್ದಾರೆ. ಬನ್ನಿ ನೋಡೋಣ.
ತುಪಿ ಸಂತರ ನಾಡಿನಲ್ಲಿರುವ ಐತಿಹಾಸಿಕ ಪವಿತ್ರ ದಕ್ಷಿಣ ಭಾರತದ ಏಕೈಕ ಗುರುದ್ವಾರಕ್ಕ ನಲವತ್ತೆಂಟು ಗಂಟೆಗಳಲ್ಲಿ ಎರಡು ಬಾರಿ ಏನಂದ್ರ ಬಾಂಬ್ ಬ್ಲಾಸ್ಟ್ ಕರೆ ಮೇಲ್ ಬಂದ ಅಂತ ಹೇಳ್ಬೋದು. ಇಷ್ಟಾದ್ರೂ ಬಿ ಸರ್ಕಾರ ಏನ್ ಮಾಡುತ್ತೋ ಗೊತ್ತಿಲ್ಲ. ನಲವತ್ತೆಂಟು ಗಂಟೆಗಳಲ್ಲಿ ಇಂಥ ಒಂದು ಪುಣ್ಯ ಕ್ಷೇತ್ರಕ್ಕ ಬಾಂಬ್ ಬ್ಲಾಸ್ಟ್ ಮಾಡ್ತೀವಿ ಅಂತ ಹೇಳಿ ಮೇಲ್ ಬರ್ತದ. ಆದ್ರೆ ಇವತ್ತಿಗೂ ಮೇಲ್ ಎಲ್ಲಿಂದ ಬಂತು, ಯಾವ ಸ್ಟೇಟಿಂದ ಬಂತು, ಯಾರು ಕಿಡಿಗೇಡಿ ಇದ್ದಾರ, ಯಾರು ಉಗ್ರವಾದಿಗಳಿದ್ದಾರ ಅಂತ ಹೇಳಿ ನಿಜಕ್ಕೂ ಸರ್ಕಾರ ಎಲ್ಲೋ ಒಂದ್ ಕಡೆ ಪತ್ತೆ ಹಚ್ಚಿಲ್ಲ ಅಂತ ಹೇಳ್ಬೋದು. ಎರಡನೇ ಮೇಲಿಂದ ನಿಜಕ್ಕೂ ಗುರುದ್ವಾರದಲ್ಲಿ ಆತಂಕ ಸೃಷ್ಟಿಯಾಗ್ಯದ. ಈಗಾಗಲೇ ಭಾನುವಾರ, ಸೋಮವಾರ ಸಾಕಷ್ಟು ಭಕ್ತಾದಿಗಳೇನಂದ್ರ ದೇಶದ ಮೂಲೆ ಮೂಲೆಗಳಿಂದ, ವಿಶೇಷ ಮಹಾರಾಷ್ಟ್ರ, ಪಂಜಾಬು, ಕರ್ನಾಟಕ, ಆಂಧ್ರ, ತೆಲಂಗಾಣ ಸಾಕಷ್ಟು ಭಕ್ತಾದಿಗಳು ಬರ್ತಾರ ಅಂತ ಹೇಳ್ಬೋದು. ಪೊಲೀಸ್ ಬಿಗಿ ಭದ್ರತೆ ಮಧ್ಯೆ ಇವತ್ತೆಲ್ಲೋ ಒಂದ್ ಕಡೆ ಭಕ್ತಾದಿಗಳು ಬರ್ತಾ ಇದ್ದಾರ. ಹೀಗಾಗಿ ನಿಜಕ್ಕೂ ಗುರುದ್ವಾರದಲ್ಲಿ ಏನೊಂದು ಆತಂಕ ಸೃಷ್ಟಿಯಾಗ್ಯದ. ಯಾವ ರೀತಿ ಒಂದು ಬಾಂಬ್ ಬ್ಲಾಸ್ಟ್ ಮಾಡ್ತೀವಿ ಅಂತೇಳಿ ಮೇಲ್ ಕರೆ ಬಂದವ, ನಾವು ನಿಮಗೆ ತೋರಿಸ್ತೀವಿ, ಬನ್ನಿ ಹೋಗೋಣ. ನಾವೀಗ ಬೀದರ್ನ ಗುರುನಾನಕ್ Gurudwara ಮುಖ್ಯ ಗೇಟ್ ಮುಂಭಾಗದಲ್ಲಿ, ದ್ವಾರ ಮುಂಭಾಗದಲ್ಲಿ ನೋಡ್ಬೋದು ನೀವು. ಗುರುನಾನಕ್ ದೇವ್ಜಿ ದರ್ಶನ ಮಹಾದ್ವಾರ ಅಂತ ಹೇಳಿ ಐತಿಹಾಸಿಕ ಈ ಒಂದು Gurudwara. ಸಂಡೇ ಬಂದ್ರೆ ಸಾಕು, ಸೋಮವಾರ, ಸಂಡೇ, ಶನಿವಾರ ರಶ್ ಫುಲ್ ಇರ್ತದ. ಅದು ನೋಡ್ಬೋದು. ಇವತ್ತ ಭಕ್ತಾದಿಗಳು ವಿರಳ ಸಂಖ್ಯೆಯಲ್ಲಿದ್ದಾರೆ, ಅದು ಕಡಿಮೆ ಸಂಖ್ಯೆಯಲ್ಲಿದ್ದಾರೆ. ಕಾರಣ ಏನೀಗ ನಲವತ್ತೆಂಟು ಗಂಟೆಯಲ್ಲಿ ಎರಡು ಬಾರಿ ಏನ್ ಈಗಾಗಲೇ ಬಾಂಬ್ ಬ್ಲಾಸ್ಟ್ ಮಾಡ್ತೀವಿ ಅಂತ ಹೇಳಿ ಮೇಲ್ ಕರೆ ಬಂದದ. ಆ ಒಂದು ಹಿನ್ನೆಲೆಯಲ್ಲಿ ಸಾಕಷ್ಟು ಒಂದು ಆತಂಕ ನಿಜಕ್ಕೂ Gurudwara ಸೃಷ್ಟಿಯಾಗದ ಅಂತ ಹೇಳ್ಬೋದು. ನೋಡ್ಬೋದು ಈ ದೃಶ್ಯದಲ್ಲಿ. ಪೈಲೆ ದಿನ ಬೆಳಗಾದ ನಿನ್ನೆ ಮೊನ್ನೆವರೆಗೆ ಇಲ್ಲಿ ಏನೂ ಇರ್ತಿಲ್ಲ. ಈಗಾಗಲೇ ಪೊಲೀಸರು ಬ್ಯಾರಿಕೇಡ್ ಕೂಡ ಹಾಕಿದ್ದಾರೆ. ಬಾಂಬ್ ನಿಷ್ಕ್ರಿಯ ದಳ ಅಧಿಕಾರಿಗಳಿರ್ಬೋದು, ಶ್ವಾನದಳ ಅಧಿಕಾರಿಗಳಿರ್ಬೋದು, ಪೊಲೀಸ್ ಪೊಲೀಸರು ಇರ್ಬೋದು, ಸಾಕಷ್ಟು ಜನ ಇಲ್ಲಿ ನಿಯೋಜನೆ ಮಾಡಿದ್ದಾರೆ. ಮತ್ತೆ ಈಗ ನೋಡ್ಬೋದು, ಒಳಗಡೆ ಹೋಗೋರಿಗೆ ಪ್ರತಿಯೊಬ್ಬರಿಗೆ ಏನಾದ್ರು ಒಂದು ಪರಿಶೀಲನೆ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೆ ಚೆಕ್ ಮಾಡುವ ಮೂಲಕ, ಪರಿಶೀಲನೆ ಮಾಡುವ ಮೂಲಕ ಒಳಗಡೆ ಬಿಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಏನ್ ಈಗಾಗಲೇ ನಲವತ್ತೆಂಟು ಗಂಟೆಯಲ್ಲಿ ಮೊದಲನೇ ಮೇಲೇನ್ ಬರ್ತದ, ನಾವು ಬ್ಲಾಸ್ಟ್ ಮಾಡ್ತೀವಿ ಅಂತ ಬರ್ತದ. ಎರಡನೇ ಮೇಲೂ ಬ್ಲಾಸ್ಟ್ ಮಾಡೋರು Gurudwara ಒಳಗಡೆ ಇರ್ತಾರ, ಬ್ಲಾಸ್ಟ್ ಮಾಡೇ ಮಾಡ್ತೀವಿ ಅಂತ ಮೇಲ್ ಬರ್ತದ. ಆ ಒಂದು ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆ ನಿಜಕ್ಕೂ ಸಾಕಷ್ಟು ಒಂದು ಅಲರ್ಟ್ ಆಗ್ಯದ ಅಂತ ಹೇಳ್ಬೋದು. ಅದ್ರದ್ದು ಒಂದು ಪುಣ್ಯ ಕ್ಷೇತ್ರ, ಪವಿತ್ರ ಕ್ಷೇತ್ರ, ಸಾಕಷ್ಟು ಒಂದು ದಕ್ಷಿಣ ಭಾರತದಲ್ಲೇ ಸಾಕಷ್ಟು ಒಂದು ಪ್ರಖ್ಯಾತಿ ಪಡೆದಂತ ಈ ಒಂದು ಗುರುದ್ವಾರಕ್ಕೆ ಎರಡೆರಡು ಬಾರಿ ಮೇಲ್ ಬಂದಿದ್ವಿ. ಮೇಲ್ ಎಲ್ಲಿಂದ ಬಂತು, ಎಕಡೆಯಿಂದ ಬಂತು, ಯಾರಿದ್ದಾರ, ಏನು ನಮಗೆ ಪರಿಶೀಲನೆ ತಕ್ಷಣವೇ ಆಗ್ಬೇಕು ಅನ್ನೋದು ಭಕ್ತರದು ಸಾಕಷ್ಟು ಜನರು ಒತ್ತಾಯ ಆಗ್ಯದ ಅಂತ ಹೇಳ್ಬೋದು. ನೋಡ್ಬೋದು ನೀವು, ನಿನ್ನೆವರೆಗೆ ಏನೂ ಇದ್ದಿಲ್ಲ, ಆದ್ರೆ ಸಾಕಷ್ಟು ಒಂದು ಪೊಲೀಸ್ ಇಲಾಖೆ ತಕ್ಷಣವೇ ಅಲರ್ಟ್ ಆಗುವ ಮೂಲಕ ಪ್ರತಿಯೊಬ್ಬ ಭಕ್ತಾದಿ ಮೇಲೆ, ಪ್ರಯಾಣಿಕರ ಸಾರ್ವಜನಿಕ ಮೇಲೆ ಹದ್ದಿನ ಕಣ್ಣಿಡುವ ಮೂಲಕ ಅವ್ರಿಗೆ ಪರಿಶೀಲನೆ ಮಾಡ್ತಾ ಇದ್ದಾರೆ, ಚೆಕಿಂಗ್ ಮಾಡ್ತಾ ಇದ್ದಾರೆ. ಕೂತೇನದಂದ್ರೆ ಕೂತ ನಾವು ಅಂದ್ರೆ ನಮಗೂ ಕೂಡ ಚೆಕ್ ಮಾಡ್ತಾ ಇದ್ದಾರೆ. ನೋಡ್ಬೋದು ನೀವು, ಇಲ್ಲಿ ಪ್ರತಿಯೊಂದಿನ ಒಂದು ಚೆಕಿಂಗ್ ಕಾರ್ಯ ನಡೀತಾ ಇದೆ. ಕಾರಣ ಏನ್ ಈಗಾಗಲೇ ಬಾಂಬ್ ಬ್ಲಾಸ್ಟ್ ಮಾಡ್ತೀವಿ ಅಂತೇಳಿ ಈಗಾಗಲೇ ಮೇಲ್ ಬಂದದ. ಆ ಮೇಲ್ ಹಿನ್ನೆಲೆಯಲ್ಲಿ ಈ ಒಂದು ಪುಣ್ಯ ಕ್ಷೇತ್ರ ಭಕ್ತಾದಿ ಸೇರಿದಂತೆ ಆಡಳಿತ ಮಂಡಳಿ ಮುಖಂಡರು ಕೂಡ ಸಾಕಷ್ಟು ಒಂದು ಭಯ ಸೃಷ್ಟಿಯಾಗ್ಯದ. ಕ್ಯಾಮ್ರಾ ಪರ್ಸನ್ ಭಾರತ್ ಜೊತೆ ನಾನು ಮಲ್ಲಿಕಾರ್ಜುನ್ ಮರ್ಕಲ, Republic Kannada, Bidar.